ಬಿಎಡ್ ಪ್ರಥಮ ವರ್ಷಕ್ಕೆ ಪ್ರವೇಶ ಪಡೆದ ವಿದ್ಯಾರ್ಥಿಗಳಿಗೆ ಪಾವತಿ ಶುಲ್ಕ ಮಾಡಲು ಅನುಕೂಲ ಮಾಡಿಕೊಡಬೇಕೆಂದು ಆಗ್ರಹಿಸಿ ಇಂದು ಎಸ್ಎಫ್ಐ ಸಂಘಟನೆ ವತಿಯಿಂದ kalaburgiಯಲ್ಲಿ ಪ್ರತಿಭಟನೆ ಮಾಡಲಾಯಿತು. kalaburgiಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು 2024-25ನೇ ಸಾಲಿನ ಬಿಎಡ್ ಪ್ರಥಮ ವರ್ಷಕ್ಕೆ ಪ್ರವೇಶ ಪಡೆದ ವಿದ್ಯಾರ್ಥಿಗಳಿಗೆ ಶುಲ್ಕ ಪಾವತಿ ಮಾಡಲು ಅನುಕೂಲ ಮಾಡಬೇಕೆಂದು ಒತ್ತಾಯಿಸಿ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸುಜಾತ, ಸಂತೋಷ್, ಅಮಿತ್, ನಾಗೇಶ್, ಸಚಿನ್, ಮಲ್ಲಿಕಾರ್ಜುನ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ವಿದ್ಯಾರ್ಥಿ ಜೀವನದ ಜೊತೆ ಚೆಲ್ಲಾಟ ಆಡುತ್ತಿರುವ ಗುಲ್ಬರ್ಗ ವಿಶ್ವವಿದ್ಯಾಲಯಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ವಿದ್ಯಾರ್ಥಿ ಜೀವನದ ಜೊತೆ ಚೆಲ್ಲಾಟ ಆಡುತ್ತಿರುವ ಗುಲ್ಬರ್ಗ ವಿಶ್ವವಿದ್ಯಾಲಯಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ವಿದ್ಯಾರ್ಥಿ ಜೀವನದ ಜೊತೆ ಚೆಲ್ಲಾಟ ಆಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ. USMS ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ. ವಿದ್ಯಾರ್ಥಿ ಜೀವನದ ಜೊತೆ ಚೆಲ್ಲಾಟ ಆಡುತ್ತಿರುವ ಗುಲ್ಬರ್ಗ ವಿಶ್ವವಿದ್ಯಾಲಯಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ವಿದ್ಯಾರ್ಥಿ ಜೀವನದ ಜೊತೆ ಚೆಲ್ಲಾಟ ಆಡುತ್ತಿರುವ ಗುಲ್ಬರ್ಗ ವಿಶ್ವವಿದ್ಯಾಲಯಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ. USMS ನಮಗೆ ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ. ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ವಿದ್ಯಾರ್ಥಿ ಜೀವನದ ಜೊತೆ ಚೆಲ್ಲಾಟ ಆಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ. ವಿದ್ಯಾರ್ಥಿ ಜೀವನದ ಜೊತೆ ಚೆಲ್ಲಾಟ ಆಡುತ್ತಿರುವ ಗುಲ್ಬರ್ಗ ವಿಶ್ವವಿದ್ಯಾಲಯ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಇವತ್ತು SFI Kalaburagi ಜಿಲ್ಲಾ ಸಮಿತಿಲಿಂತ DC office ಬಲ್ಲಿ ಒಂದು ಹೋರಾಟ ಹಮ್ಮಿಕೊಂಡಿವಿ. ನಾವು ಸುಮಾರು 12 ಗಂಟೆಲಿಂತ ಇಲ್ಲಿ ನಮ್ಮ ಬೇಡಿಕೆಯನ್ನು ನಾವು ಇಟ್ಕೊಂಡು ಕೂತೀವಿ ಬಿಸಿಲಾಗ. ಆದ್ರೂ ಕೂಡ ಎಲ್ಲ ಅಧಿಕಾರಿಗಳು ಬಂದು ಸ್ಪಂದನೆ ಕೊಡ್ತಾ ಇಲ್ಲ. ಇಲ್ಲಿ ವಿದ್ಯಾರ್ಥಿಗಳು ಎಲ್ಲ ಇರೋದಂತ 35 ಜನ ವಿದ್ಯಾರ್ಥಿಗಳು B.Ed ವಿದ್ಯಾರ್ಥಿಗಳು. ಇವು ಎಲ್ಲ ವಿದ್ಯಾರ್ಥಿಗಳು ಗೌರ್ಮೆಂಟ್ ಅಟೋಮನಸ್ ಕಾಲೇಜ್ದವರು. Government autonomous college result late ಆಗಿದ್ದಕ್ಕೆ UCMS date ಮುಗ್ದದು. ಸೊ ಇವಾಗ ಎಲ್ಲ ವಿದ್ಯಾರ್ಥಿಗಳು 3 ತಿಂಗಳಿಂದ ಹೋಗಿ ಕಾಲೇಜ್ಗೆ ಹೋಗಿ ಕೇಳಿದ್ರೆ ಕಾಲೇಜ್ದವ್ರು ಏನಂತಾರೆ, ನಾವೆಲ್ಲ ಲೆಟ್ರ್ ಬರ್ಕೊಟ್ಟಿವಿ, ನೀವು ಹೋಗಿ ಯೂನಿವರ್ಸಿಟಿ ಕೇಳಂತಾರೆ. ಯೂನಿವರ್ಸಿಟಿದವ್ರು ಹೋಗಿ ಕೇಳಿದ್ರೆ ಏನಂತಾರೆ, ಇಲ್ಲ ನಮ್ಮ ಕೈಯಾಗ ಏನಿಲ್ಲ, ಸರ್ಕಾರ ಕೈಯಾಗ ಅದ, ನಾವೇನು ಮಾಡೋಕ್ಕಾಗ್ತದೆ ಅಂತ ಹೇಳ್ತಾರೆ. ವಿದ್ಯಾರ್ಥಿಗಳು 3 ತಿಂಗಳಿಂದ ಇವತ್ತು ಯೂನಿವರ್ಸಿಟಿ ಅಂತ ಕಾಲೇಜು, ಕಾಲೇಜ್ ಅಂತ ಯೂನಿವರ್ಸಿಟಿ ತಿರುಗಾಡ್ಲತ್ತದ. ತಪ್ಪು ಕಾಲೇಜವ್ರು ಮಾಡಿದವರು ಅಥವಾ ಯೂನಿವರ್ಸಿಟಿಯವ್ರು ಮಾಡ್ಯಾರೋ ಅಥವಾ ಈಗೇನಿದು UCMS ಅಂತೇಳಿ ತಂತ್ರಜ್ಞಾನ ಅದನೋ ಅದ್ರಿಂದ ಮಾಡ್ಯಾರೋ ಗೊತ್ತಿಲ್ಲ. ಆದ್ರೆ ಅನುಭವಿಸಿರೋದು ಮಾತ್ರ ವಿದ್ಯಾರ್ಥಿಗಳು. ಇವತ್ತು ರಾಜ್ಯ ಸರ್ಕಾರ UCMS ಲಿಂತ ಎಷ್ಟೆಲ್ಲ ವಿದ್ಯಾರ್ಥಿಗಳು ತೊಂದರೆ ಆದ್ರೂ ಕೂಡ ಇವತ್ತು ಆ ಒಂದು ತೊಂದರೆಯನ್ನು ಗಮನಕ್ಕೆ ತರಲಾಗ್ಯಾರ. UCMS ನೋಡಿದ್ರೆ ಅದೊಂದು ಪ್ರೈವೇಟ್ ಕಂಪ್ನಿ. ಪ್ರೈವೇಟ್ ಕಂಪ್ನಿ ಎದಕ್ಕೆ ಬೇಕು? ಫಸ್ಟ್ ಹೆಂಗಿತ್ತಪ್ಪ ಅಂತಂದ್ರೆ ವಿದ್ಯಾರ್ಥಿಗಳಂತ ಯೂನಿವರ್ಸಿಟಿ ಕನೆಕ್ಷನ್ ಇತ್ತು, ಯೂನಿವರ್ಸಿಟಿಲಿಂತ ವಿದ್ಯಾರ್ಥಿ ಕನೆಕ್ಷನ್ ಇತ್ತು. ಆ ಥರ ಅದೇ ಥರ ಸಿಸ್ಟಮ್ ಇರಬೇಕು. ಹೊರತಾಗಿ ಇದು UCMS ಏನಾದ್ರು ಥರ್ಡ್ ಪರ್ಸನು, ಈ ಥರ್ಡ್ ಪರ್ಸನ್ ಇವತ್ತು ಎಷ್ಟೆಲ್ಲ ವಿದ್ಯಾರ್ಥಿಗಳ ಜೀವನ ಹಾಳು ಮಾಡ್ಲತ್ತಂತಂದ್ರೆ ಎಲ್ಲ ಡಿಸೈಡ್ ಅದೇ ಮಾಡ್ಲತ್ತ. ಈಗ ಈ 35 ಜನ ವಿದ್ಯಾರ್ಥಿಗಳು ಇವತ್ತು ತಮ್ಮ ಡೇಟ್ ಇವತ್ತು ಏನಾದ್ರು B.Ed admission ಆಗಿಲ್ಲ ಅಂದ್ರೆ ಇಡೀ ಭವಿಷ್ಯನೇ ಹಾಳಾಗ್ತದೆ. ಯಾಕಂದ್ರೆ ಇವತ್ತು ಅವರು ಒಳ್ಳೆ ರಿಸಲ್ಟ್ ತೊಗೊಂಡು 3 ತಿಂಗಳು 3 ವರ್ಷಲಿಂದ ಓದಿ ರಿಸಲ್ಟ್ ತಗೊಂಡು ಬಿ.ಎಡ್ ಅಡ್ಮಿಷನ್ ಮಾಡ್ಕೊಂಡಿದ್ದು. ಈ ಒಂದು ಅಡ್ಮಿಷನ್ ಕ್ಯಾನ್ಸಲ್ ಆಯ್ತಂದ್ರೆ ಎಷ್ಟೋ ಇಲ್ಲಿ ಎಲ್ಲರೂ ಬಂದಾರೆಲ್ಲ ಯಾರೋ ಇದ್ದವ್ರ ಮಕ್ಕಳಲ್ಲ, ಎಲ್ಲ ಮಿಡಲ್ ಕ್ಲಾಸ್ ಮಕ್ಕಳು, ಕೂಲಿ ಮಾಡೋಂಥ ಮಕ್ಕಳು. ಈಗ ಏನೋ ಒಂದು ಬಿ.ಎಡ್ ಮಾಡಿ ಟೀಚರ್ ಆಗೋ ಅನ್ನೋ ಕನಸಿರ್ತದೆ. ಒಂದು ವರ್ಷ ಭವಿಷ್ಯ ಹಾಳಾಗ್ತದೆ, ಇವ್ರ ಜೀವನ ಹಾಳಾಗ್ತದೆ ಅಂತಂದ್ರೂ ಕೂಡ ಇವತ್ತು ಜಿಲ್ಲಾಧಿಕಾರಿಗಳಾಗಿರ್ಬೋದು ಹಗುರಾಗಿ ಮಾತಾಡ್ಲತ್ತಾರೆ. ಇಲ್ಲೆಲ್ಲರೂ ಬಂದು ಏನಪ್ಪ ಅಂತಾರೆ ಅಂದ್ರೆ ಸರ್ಕಾರ ಅನ್ನೋದು ಬೆಂಗಳೂರದ, ಬೆಂಗಳೂರದಾಗ ಕೇಳ್ರೆ ನಮಗೆ ಕೇಳ್ತಾರೆ ಅನ್ನೋ ಮಾತಾಡ್ತಾರೆ. ನಾವು ಇಲ್ಲೇ ಕೊಡ್ತೀವಿ ಅಂತಂದ್ರೆ ನಮ್ಗೆ ಒಂದು ವಿಶ್ವಾಸ ಕೊಡ್ರಿ ಅಂತಂದ್ರೆ ಇಲ್ಲ ಕೊಡೋಕ್ಕಾಗಲ್ಲ, ನೀವು ಏನಾರ ಜಾಸ್ತಿ ಕೂತಂದ್ರೆ ನಿಮ್ಗೆ ನಾವು ಹಿಡ್ಕೊಂಡು ಹೋಗ್ತೀವಿ, ಅದು ಸ್ಟೇಷನ್ಗೆ ಹೋಗ್ತೀವಿ ನೋಡ್ರಿ ಅಂತ ಅನ್ನೋಷ್ಟು ಹಗುರ ಮಾತಾಡ್ತಾರೆ. ಅಂದ್ರೆ ಇವ್ರದ್ದೇನು 1000 ಜನ ವಿದ್ಯಾರ್ಥಿ ಬಂದ್ರೆ ವಿದ್ಯಾರ್ಥಿ ಸಮಸ್ಯೆ, 30-20 ಜನ ಬಂದ್ರೆ ವಿದ್ಯಾರ್ಥಿಗಳ ಸಮಸ್ಯೆ ಅಲ್ಲ ಅಂತ ಅವ್ರದ್ದು ಕಣ್ಣೋಟ. ಸೊ ನಾವು ಒಂದು ಕೇಳೋದೇನಪ್ಪ ಅಂದ್ರೆ ಇವತ್ತು ಇದೇನು ದೊಡ್ಡ ವಿಷಯ ಅಲ್ಲ. ಸರ್ಕಾರ ಇವತ್ತು ಒಂದೇ ದಿನದಾಗ ಏನೇನೋ ನಿರ್ಧಾರ ಮಾಡೋದು ತಗೋತದ, ಏನೋ ಕಾರ್ಯಕ್ರಮ ಮಾಡ್ತದೆ, ಏನೇನೋ ಬದಲಾವಣೆ ಮಾಡ್ತದೆ. ಇವತ್ತು ಈ 35 ಜನ ವಿದ್ಯಾರ್ಥಿಗಳು ಭವಿಷ್ಯ ಹಾಳಾಗ್ಲತ್ತಂತ ಗೊತ್ತಿದ್ರು ಕೂಡ ಕಣ್ಮುಚ್ಚಿ ಕೂಡೋದು ಒಳ್ಳೇದಲ್ಲ. ಇದನ್ನು ನಾವು SFI ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.